ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ಯಕಾ ಪರಮೇಶ್ವರದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಸಾಂಬ ಸದಾಶಿವಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ 23ನೇ ಅಧ್ಯಾಯವು ವಿಷ್ಣುದೂತರು ಚೋಳರಾಜನ ಕಥೆಯನ್ನು ತಿಳಿಸಿದ ನಂತರ ಧರ್ಮದತ್ತನು ಅವರನ್ನು ಮತ್ತೆ ಪ್ರಾರ್ಥಿಸಿದನು. ಹೇ ವಿಷ್ಣುದೂತರೇ, ಜಯ ವಿಜಯರು ವೈಕುಂಠಲೋಕದಲ್ಲಿ ಶ್ರೀಹರಿಯ ಅರಮನೆಯ ದ್ವಾರಪಾಲಕರೆಂದು ಕೇಳಬಲ್ಲೆ. ಅವರು ಈ ಪದವಿ ಗಳಿಸಲು ಯಾವ ಪುಣ್ಯವನ್ನು ಮಾಡಿದರೋ ಅದನ್ನು ನನಗೆ ತಿಳಿಸಬಲ್ಲಿರಾ ಎಂದು ಕೋರಿದನು. ಜಯ ವಿಜಯರ ಪೂರ್ವವೃತ್ತಾಂತ. ತೃಣಬಿಂದು ಎಂಬ ಮಹರ್ಷಿಯ ಮಗಳೇ ದೇವಹೂತಿ. ಆಕೆಗೆ ಕಂದರ್ಪ ಪ್ರಜಾಪತಿಯಿಂದ ಇಬ್ಬರು ಪುತ್ರರು ಜನಿಸಿದರು. ಅವರಲ್ಲಿ ಹಿರಿಯನು ಜಯ, ಎರಡನೆಯವನು ವಿಜಯನೆಂದು ಕರೆದರು. ಇವರಿಬ್ಬರು ಮಹಾವಿಷ್ಣು ಭಕ್ತರು. ಸದಾಕಾಲವೂ ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಜಪಿಸಿದ್ದರ ಫಲವಾಗಿ ವೇದವಿದ್ಯೆಯನ್ನು, ವಿಷ್ಣು ಸಾಕ್ಷಾತ್ಕಾರವನ್ನು ಅವರು ಬಹುಬೇಗ ಗಳಿಸಿದರು. ಯಜ್ಞಯಾಗಾದಿಗಳನ್ನು ನಿರ್ವಹಿಸುವುದರಲ್ಲಿ ಪರಿಣಿತಿಯನ್ನು ಪಡೆದರು. ಮರುತ್ತೆಂಬ ಮಹಾರಾಜನು ಇಬ್ಬರಿಂದ ಮಹಾಯಜ್ಞವನ್ನು ಮಾಡಿಸಬೇಕೆಂದು ತೀರ್ಮಾನಿಸಿದನು. ಅವರಿಬ್ಬರು ಆ ಯಜ್ಞವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಂತುಷ್ಟನಾದ ರಾಜನು ಅವರಿಗೆ ಹೇರಳವಾದ ಹಣವನ್ನು ದಕ್ಷಿಣೆಯಾಗಿ ನೀಡಿದನು. ಆಗ ಆ ದಕ್ಷಿಣೆಯನ್ನು ಹಂಚಿಕೊಳ್ಳುವ ಬಗ್ಗೆ ಅವರಿಬ್ಬರಲ್ಲಿ ವಿವಾದ ಉಂಟಾಯಿತು. ತನಗೆ ಸರಿಯಾಗಿ ಅರ್ಧ ಪಾಲು ಸಿಗಬೇಕೆಂದು ಜಯನು ವಾದಿಸಿದನು. ವಿಜಯನು ನನಗೆ ಹೆಚ್ಚು ಪಾಲು ಸಿಗಬೇಕೆಂದು ಕೋರಿದನು. ಈ ಜಗಳದಲ್ಲಿ ಜಯನು ಕೋಪದಿಂದ ವಿಜಯನನ್ನು ನೀನು ಮೊಸಳೆಯಾಗು ಎಂದು ಶಪಿಸಿದನು. ಇದಕ್ಕೆ ಪ್ರತಿಶಾಪವಾಗಿ ವಿಜಯನು ನೀನು ಮದಿಸಿದ ಆನೆಯಾಗು ಎಂದು. ಹೀಗೆ ಪರಸ್ಪರ ಶಾಪಿತರಾದ ಅವರು ದಿಕ್ಕು ತೋಚದೆ ಭಗವಂತನ ಮೊರೆ ಹೊಕ್ಕರು. ನಾವು ಮಾಡಿದ ತಪ್ಪಿನ ಅರಿವು ಅವರಿಗಾಯಿತು. ಅವರಿಬ್ಬರು, ಹೇ ಭಗವಂತ, ನಿನಗೆ ಅತಿ ಹತ್ತಿರವಾದ ಭಕ್ತನಾದ ನಾವು ಮೊಸಳೆ ಹಾಗೂ ಆನೆಯಾಗಿ ಜನ್ಮ ತಾಳುವುದು ತುಂಬ ದುರದೃಷ್ಟಕರವಾದ ವಿಷಯವಾಗಿದೆ. ಆದುದರಿಂದ ನಮ್ಮ ಶಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡು ಎಂದು ಪ್ರಾರ್ಥಿಸಿದರು. ಅವರ ಮಾತನ್ನು ಕೇಳಿದ ಶ್ರೀಹರಿಯು, ನನ್ನ ಭಕ್ತರಾದವರ ಮಾತನ್ನು ನಾನು ಎಂದೂ ಸುಳ್ಳು ಮಾಡಲಾರೆ ಎಂದು ನನಗೆ ನಾನೇ ಹಾಕಿಕೊಂಡ ನಿಯಮವಾಗಿದೆ. ಹಿಂದೆ ಪ್ರಹ್ಲಾದ ರಾಜಕುಮಾರನಿಗಾಗಿ ಕಂಬದಿಂದ ನಾನು ಹೊರಬಂದೆ. ಅಂಬರೀಷನ ಮಾತಿಗೆ ಬೆಲೆ ಕೊಟ್ಟು ಬೇರೆ ಬೇರೆ ಪ್ರಾಣಿಗಳ ರೂಪವನ್ನು ದಶಾವತಾರಿಯಾಗಿ ತಾಳಿದೆ. ಆದುದರಿಂದ ನೀವು ನಿಮ್ಮ ನಿಮ್ಮ ಶಾಪವನ್ನು ನೀವು ಪಾಲಿಸದೆ ವಿಧಿಯಿಲ್ಲ. ಶಾಪದ ಕೊನೆಯಲ್ಲಿ ನೀವು ವೈಕುಂಠ ಲೋಕಕ್ಕೆ ಬರುತ್ತೀರಿ ಎಂದು ಭರವಸೆ ನೀಡಿ ಅದೃಶ್ಯನಾದನು. ಜಯವಿಜಯರು ಗಂಡಕಿ ನದಿ ತೀರದಲ್ಲಿ ಮೊಸಳೆ ಆನೆಗಳಾಗಿ ಜನಿಸಿದರು. ಆದರೆ ಪೂರ್ವಜನ್ಮದ ಜ್ಞಾನ ಅವರಿಗಿತ್ತು. ಪ್ರಾಣಿಗಳಾಗಿ ಜನಿಸಿದರೂ ಸಹ ಅವರು ಸದಾ ವಿಷ್ಣು ಧ್ಯಾನಾಸಕ್ತರಾಗಿದ್ದರು. ಹೀಗಿರುವಾಗ ಒಂದು ಕಾರ್ತಿಕ ಮಾಸವು ಒದಗಿ ಬಂದಿತು. ಆನೆಯ ಜನ್ಮದಲ್ಲಿ ಜಯನು ಸ್ನಾನಕ್ಕಾಗಿ ಗಂಡಕಿ ನದಿಗೆ ಇಳಿದನು. ಆನೆಯು ನೀರಿಗಿಳಿದ ತಕ್ಷಣ ಮೊಸಳೆಯಾಗಿದ್ದ ವಿಜಯನು ಅದರ ಕಾಲನ್ನು ಬಲವಾಗಿ ಎಳೆದಿಡಿದನು. ತನ್ನ ಕಾಲನ್ನು ಮೊಸಳೆಯಿಂದ ಬಿಡಿಸಿಕೊಳ್ಳಲಾಗದೆ ಆನೆಯು ಪೂರ್ವಜನ್ಮ ಸಂಸ್ಕಾರದಿಂದ ಶ್ರೀಮನ್ನಾರಾಯಣನನ್ನು, ಹೇ ಭಗವಂತ, ನನ್ನನ್ನು ಈ ಆಪತ್ತಿನಿಂದ ಕಾಪಾಡು, ಅನಾಥ ರಕ್ಷಕನಾದ ನೀನು ನನ್ನನ್ನು ರಕ್ಷಿಸು ಎಂದು ಭಕ್ತಿಯಿಂದ ಬೇಡಿದನು. ಭಕ್ತನ ಮೊರೆಯನ್ನು ಆಲಿಸಿದ ಭಗವಂತನು ಆ ಕ್ಷಣವೇ ಗರುಡವನ್ನೇರಿ ಬಂದು ತನ್ನ ಸುದರ್ಶನ ಚಕ್ರವನ್ನು ಮೊಸಳೆಯ ಮೇಲೆ ಪ್ರಯೋಗಿಸಿದನು. ಈ ರೀತಿಯಾಗಿ ಗಜೇಂದ್ರನಿಗೆ ಮೋಕ್ಷ ಪ್ರಾಪ್ತಿಯಾಯಿತು. ಅಂದಿನಿಂದ ಗಂಡಕಿ ನದಿ ಕ್ಷೇತ್ರವು ಪರಮ ಪಾವನವಾದ ವಿಷ್ಣು ಕ್ಷೇತ್ರವಾಯಿತು. ಈ ಗಂಡಕಿ ನದಿಯಲ್ಲಿ ಸಿಗುವ ಶಿಲೆಗಳ ಮೇಲೆ ಚಕ್ರದ ಚಿಹ್ನೆ ಮೂಡಿತು. ಹೇ ಧರ್ಮದತ್ತನೇ, ವಿಷ್ಣು ದ್ವಾರಪಾಲಕರಾದ ಜಯವಿಜಯರ ಭಕ್ತಿಯನ್ನೇ ಪರಮಾತ್ಮನು ಪರೀಕ್ಷೆ ಮಾಡಿದನೆಂದ ಮೇಲೆ ಇತರರ ಪಾಡೇನು? ಆದುದರಿಂದ ನೀನು ಕೂಡ ಆಡಂಬರ ಅಸೂಯೆಯನ್ನು ಬಿಟ್ಟು ಸುದರ್ಶನ ಚಕ್ರಧಾರಿಯಾದ ಶ್ರೀಹರಿಯಲ್ಲಿ ಭಕ್ತಿಯನ್ನು ಮುಂದುವರೆಸು. ತುಲಾ, ಮಕರ, ಮೇಷ ಸಂಕ್ರಮಣಗಳಲ್ಲಿ ಸೂರ್ಯೋದಯಕ್ಕೆ ಮುನ್ನ ಸ್ನಾನವನ್ನು ಮಾಡು. ತುಳಸಿ ವೃಕ್ಷವನ್ನು ನೆಟ್ಟು ಪೋಷಿಸು, ಪೂಜೆ ಮಾಡು. ಏಕಾದಶಿ ಉಪವಾಸವನ್ನು ನಿಷ್ಠೆಯಿಂದ ಆಚರಿಸು. ಗೋವು, ಬ್ರಾಹ್ಮಣರು, ವಿಷ್ಣುಭಕ್ತರು ಇವರನ್ನು ಯಥಾಶಕ್ತಿ ತೃಪ್ತಿಪಡಿಸು. ತಾಮಸಾಹಾರವನ್ನು ವರ್ಜಿಸು. ಕಾರ್ತಿಕ ಮಾಸ ವ್ರತಾಚರಣೆಯನ್ನು ಎಂದೆಂದಿಗೂ ಬಿಡಬೇಡ. ಹೇ ಬ್ರಾಹ್ಮಣೋತ್ತಮನೇ, ವಿಷ್ಣು ಪ್ರಿಯಕರವಾದ ಈ ಕಾರ್ತಿಕ ಮಾಸ ವ್ರತಾಚರಣೆಯಿಂದ ನೀನು ಹಾಗೂ ನಿನ್ನ ಅರ್ಧ ಪುಣ್ಯವನ್ನು ಪಡೆದ ಈ ಪ್ರೇತರೂಪಿಯಾದ ಕಲಹ ಸ್ತ್ರೀಯು ಕೂಡ ಧನ್ಯರಾಗಿರುತ್ತಾರೆ. ಈಗ ನಾವು ಆಕೆಯನ್ನು ವಿಮಾನದಲ್ಲಿ ಕರೆದುಕೊಂಡು ವಿಷ್ಣುಲೋಕಕ್ಕೆ ಹೋಗುತ್ತೇವೆ ಎಂದು ಹೇಳಿದ ವಿಷ್ಣುದೂತರು ವಿಮಾನದಲ್ಲಿ ವೈಕುಂಠಕ್ಕೆ ಪ್ರೇತಾತ್ಮದಿಂದ ಬಿಡುಗಡೆ ಹೊಂದಿದ ಕಲಹ ಎಂಬ ಸ್ತ್ರೀಯನ್ನು ಕುಳ್ಳಿರಿಸಿಕೊಂಡು ಹೊರಟು ಹೋದರು. ವಿಷ್ಣು ಭಕ್ತಿ ಪರನಾಗಿ ಕಾಲಾಂತರದಲ್ಲಿ ವೈಕುಂಠ ಲೋಕವನ್ನು ಹೊಂದಿದನು. ಈ ರೀತಿಯಾಗಿ ಪೃಥು ಚಕ್ರವರ್ತಿಗೆ ಕಾರ್ತಿಕ ಮಾಸ ಮಹಿಮೆಯನ್ನು ತಿಳಿಸಿದ ನಾರದರು, ಹೇ ರಾಜನ್, ಅತಿ ಪುರಾತನವಾದ ಪುಣ್ಯಪ್ರದವಾದ ಈ ಚರಿತ್ರೆಯನ್ನು ಯಾರು ಹೇಳುತ್ತಾರೆಯೋ ಕೇಳುತ್ತಾರೆಯೋ ಅವರಿಗೆ ವಿಷ್ಣುವಿನ ಪೂರ್ಣಾನುಗ್ರಹವಾಗುತ್ತದೆ. ಅವರು ಉತ್ತಮ ಜ್ಞಾನವನ್ನು ಹೊಂದಿ ದೇಹಾಂತ್ಯದ ನಂತರ ವಿಷ್ಣು ಸಾನ್ನಿಧ್ಯವನ್ನು ಹೊಂದುತ್ತಾರೆ ಎಂದು ಹೇಳಿದರೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 23ನೇ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್, ಕಾಮೆಂಟ್ ಮಾಡಿ. ಹಾಗೂ ಮುಂಬರುವ ದಿನಗಳಲ್ಲಿ ಏಕಾದಶಿಯ ಬಗ್ಗೆಯೂ ಮಾಹಿತಿ ವ್ರತಕಥೆಗಳನ್ನು ತಿಳಿಸುತ್ತೇವೆ ಹಾಗೂ ಆಯಾ ಮಾಸದ ಪುರಾಣ ಕಥೆಗಳ ಬಗ್ಗೆಯೂ ವಿವರಣವಾಗಿ ತಿಳಿಸುತ್ತೇವೆ. ಆದುದರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹರಿ ಓಂ.